ಸರ್
ಅವು ಹೂವ ಹೊಂಟ.
ಸರ್, ಒಂದ್ ಮಿನಿಟ್ ಸರ್,
ಸಿಯವರಲ್ಲಿ
तुम बैठो नीचे बैठो, नीचे बैठो, नीचे बैठो.
ಯಾವ ಬಂದಿರಿ?
ಕ್ಯಾಮ್ರಾ ಏನ್ ತಗೋರಿ, ಕ್ಯಾಮ್ರಾ ಏನ್ ತಗೋರಿ.
ನೀವ್ ಈ ಕಡೆ, ನೀ ಈ ಕಡೆ ಬಾ.
ಸರ್, ಹಿಂದಕ್ಕೆ ಬರ್ರಿ, ಕೊಟ್ಟೆ ಹಿಂದಕ್ಕೆ ಬರ್ರಿ, ಕೊಟ್ಟೆ ಹಿಂದಕ್ಕೆ ಬರ್ರಿ.
ಎಲ್ಲಿ ಬಿಡಪ್ಪ.
ಜರ ಫೋಟೋ ಬರಲ್ಲ ಸರ್, ಕೈ ಹಿಡ್ರಿ.
ಮಾಡ್ಲ?
ಸರ್, ಕೈ ಹಿಡ್ರಿ ಸರ್, ಇಲ್ಲಿ ನೋಡಿ ಸರ್. ಸರ್, ಒಂದ್ ಮಾಡಿ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಅಭಿನಂದನೆ ಎಲ್ಲರಿಗೆ.
ಹಾ ಸರ್, ಹಾ ಸರ್.
नहीं आ रहे सर, आ रहे हैं, यहाँ पे आ रहे।
1 minute sir.
हाँ।
ಅವ್ರಿಗೆ ಬಾ ಅವ್ರಿಗೆ.
हाँ।
ಇರ್ಲಿಲ್ಲ, ಅಲ್ಲೇ
हाँ, ठहरो मैडम, चलता है।
ಅಲ್ಲಿ ಹೋಗೋಣ. ಅಧ್ಯಕ್ಷರಿಗೆ ಹಿಂದಿರುವ ಒಂದು ನಿಮಿಷ. ನನ್ನ ಪರವಾಗಿ, ಮಾನ್ಯ ಮುಖ್ಯಮಂತ್ರಿಯವರ ಪರವಾಗಿ, ಉಪಮುಖ್ಯಮಂತ್ರಿಯವರ ಪರವಾಗಿ, ಸರ್ಕಾರದ ಪರವಾಗಿ ನಿಮ್ಮೆಲ್ಲರಿಗೆ ಬಂತಂತ ತಿಳ್ಕೊಂಡು ಮತ್ತೆ ಬರೀ ಅಮೃತ್ ಚಿಮಕೋಡೆಗೆ ಒಂದು ಹಾಕ್ಯಾರ, ಹಾಕಿಲ್ಲ ಬೇಡ. ಅದಕ್ಕೆ ಎಲ್ಲರ ಪರವಾಗಿ
जी बिल्कुल बिल्कुल।
सभी के तरफ से अमृत चिमकोड़े को बहुत बहुत और आप सभी पूरे टीम को बहुत बहुत हार्दिक बधाई देते हुए उनको मैं सम्मान कर रहा हूँ।
ಸರ್, ಜರ ವಾಡ್ಯಾರಿ ಸರ್, ಬಾಕಿ ಎಲ್ಲರೂ ಜರ ವಾಡ್ಯಾರಿ.